ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮಾದೇವ ಚಿತ್ರ ಫ್ರೆಂಡ್ ಕನ್ನಡ ಹಿಟ್ ಅಂತಲೇ ಹೇಳ್ಬೋದು. ಕನ್ನಡ ಇಂಡಸ್ಟ್ರಿಗೆ ಒಂದು ಚಿತ್ರ ಇದು, ಮಾದೇವ ಚಿತ್ರ ಹಿಟ್ ಅಂತಲೇ ಹೇಳ್ಬೋದು. ವಿನೋದ್ ಪ್ರಭಾಕರ್ಗೆ ಒಂದು ಕಮ್ಬ್ಯಾಕ್ ಚಿತ್ರ ಅಂತಲೇ ಹೇಳ್ಬೋದು. ಯಾಕಂದರೆ 20 ವರ್ಷದಿಂದ ಅವರೇ ಹೇಳ್ದಂಗೆ 20 ವರ್ಷದಿಂದ ನಾನು ತುಂಬ ಕಷ್ಟಪಟ್ಟಿದ್ದೀನಿ ಈ ಥರ ಬರೋ ಚಿತ್ರಗಳಿಗೆ ಅಂತ ಅಂದಾಗ ಅವ್ರಿಗೆ ನಿಜವಾಗ್ಲೂ ಈ ಚಿತ್ರ ನಿಜವಾಗ್ಲೂ ಒಬ್ಬ ಹೀರೋ ಅನ್ನೋದು ಕೈ ಹಿಡಿದಿರುವಂತಹ ಚಿತ್ರ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನವೀನ್ ರೆಡ್ಡಿ ಅವರು ನಿರ್ದೇಶನ ಮಾಡಿರುವಂತಹ ಒಂದು ಚಿತ್ರ ಒಂದು ಅದ್ಭುತವಾದಂಥ ಚಿತ್ರನೇ ಅಂತ ಹೇಳ್ಬೋದು. ಫ್ರೆಂಡ್, ಇಲ್ಲಿ ವಿನೋದ್ ಪ್ರಭಾಕರ್ ಜೈಲಲ್ಲಿ ನೇಣು ಹಾಕೋ ಕಾರ್ಯ ಮಾಡ್ತಿರ್ತಾನೆ. ಫ್ರೆಂಡಲ್ಲಿ ಹೀರೋಯಿನ್ ಬಂದಾಗ ನಂತರ ಅವರಿಬ್ಬರು ಪ್ರೀತಿ ಪ್ರೇಮ ಯಾವ ರೀತಿ ಆಗುತ್ತೆ, ಮತ್ತೆ ಅವನು ರಾಕ್ಷಸ ರೂಪ ತಾಳ್ತಾನೆ, ಇವೆಲ್ಲ ಸನ್ನಿವೇಶಗಳು ತುಂಬ ತುಂಬ ಚೆನ್ನಾಗಿ ಮೂಡಿ ಬಂದಿರುವಂಥ ಸನ್ನಿವೇಶನೇ ಅಂತ ಹೇಳ್ಬೋದು. ಫ್ರೆಂಡ್, ಚಿತ್ರ ಮಾತ್ರ ನಿಜವಾಗ್ಲೂ ಇಲ್ಲಿ ನಿಮಗೆ ಫಿಲಮ್ ನೋಡಿದಾಗ ಅಳನೂ ಬರುತ್ತೆ, ದುಃಖನೂ ಬರುತ್ತೆ. ಈ ವಿನೋದ್ ಪ್ರಭಾಕರ್ ಸೈಲೆಂಟ್ ಆ್ಯಕ್ಟಿಂಗ್ ಮಾಡಿರೋದು ನೋಡಿದ್ರೆ ನಿಜವಾಗ್ಲೂ ಅಷ್ಟು ನೀವು ಬೇರೆ ಕಡೆ ಫಿಲಮ್ಗಳು ಅವ್ರನ್ನ ವಿನೋದ್ ಪ್ರಭಾಕರ್ ಪಿಕ್ಚರ್ ನೋಡಿರ್ಬೋದು, ಎಲ್ಲ ಫೈಟ್ ಸೀನ್ಸ್ಗಳು, ಸಾಹಸಗಳು, ಬಾಡಿ ತೋರಿಸೋ ಈ ಥರ ಇರುವಂಥ ಪಿಕ್ಚರ್ ಇಲ್ಲಿ ನಿಜವಾಗ್ಲೂ ಒಂದು ಸೆಂಟಿಮೆಂಟ್ಸ್, ಎಮೋಷನ್ ಸೆಂಟಿಮೆಂಟ್ಸ್ ಇರುವಂಥ ಚಿತ್ರ, ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುವಂಥ ಚಿತ್ರ, ತುಂಬ ಚೆನ್ನಾಗಿರುವಂಥ ಚಿತ್ರ ಅಂತಲೇ ಹೇಳ್ಬೋದು. ನೋಡಿ, ಕನ್ನಡ ಇಂಡಸ್ಟ್ರಿಗೆ ಇದೇ ಫಸ್ಟು ನಮ್ಮ 6 ತಿಂಗಳು ಆದಮೇಲೆ ಈ ಒಂದು ಹಿಟ್ ಚಿತ್ರ ಬರ್ತಾ ಇರೋದು ಅಂದರೆ ಇದೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲ 1 ಕೋಟಿಗಿಂತ ಯಾವೂ ದಾಟಿಲ್ಲ ಚಿತ್ರ. ಎಷ್ಟಾರು ಕೋಟಿ ಬಜೆಟ್ ಆಗಿರಲಿ, ಸಾಕಷ್ಟು ಜನ 7 ಕೋಟಿ ಹಾಕಿದ್ದೀನಿ ನಾನು, 10 ಕೋಟಿ ಹಾಕಿದ್ದೀನಿ ಅಂತ ಹೇಳಿ 1 ಕೋಟಿನೂ ಸಹ ಆಗದೇ ಇರುವಂಥ ಟೈಮಲ್ಲಿ ಒಂದು ಕನ್ನಡಕ್ಕೆ ಒಂದು ಚೇತರಿಕೆ ಕೊಟ್ಟಂಥ ಒಂದು ಚಿತ್ರ ಮಾದೇವ ಚಿತ್ರ ಅಂತಲೇ ಹೇಳ್ಬೋದು ಫಿಲ್ಮ್. ಫ್ರೆಂಡ್, ಇದು ಬಾಕ್ಸ್ ಆಫೀಸ್ ಕಲೆಕ್ಷನ್ನು ನೋಡೋದಾದರೆ ಇದು ಸುಮಾರು ಚಿತ್ರ 2.5 ಕೋಟಿಯಿಂದ 3 ಕೋಟಿ ಬಜೆಟ್ನಲ್ಲಿ ತೆಗೆದಿರುವಂಥ ಚಿತ್ರ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಇದು ಕೇವಲ ಕಮ್ಮಿ ಬಜೆಟ್ನಲ್ಲಿ ತೆಗೆದಿರುವಂಥ ಚಿತ್ರ. ಈಗ 6 ಕೋಟಿ .5 ಲ್ಯಾಕನ್ನು ಮಾಡಿದೆ ನೆಟ್ ಅಂದರೆ ಏನು ಇಂಡಿಯನ್ ಓವರ್ಸೀಸ್ ಪ್ರಕಾರ ಇದು ಇಷ್ಟು ಕಲೆಕ್ಷನ್ ಮಾಡಿದೆ. ಸದ್ಯಕ್ಕೆ ಈಗ ಅವರು ಡಬಲ್ ಅಂದರೆ ಅದು ನೋಡ್ತಾ ಇದ್ದಾರೆ, ಅಮೌಂಟು ಲಾಭದತ್ತ ಇನ್ನೂ ನೋಡ್ತಾ ಇದ್ದಾರೆ. ಬಟ್ ಇದು ಕಾಣೋದು ಇನ್ನೂ ಸುಮಾರು ಒಂದು 50ರಿಂದ 60 ಥಿಯೇಟ್ರ್ಗಳಲ್ಲಿ ಇನ್ನೂ ಇದು ಇದೆ. 2 ಶೋ ಆಗಿರ್ಬೋದು, 3 ಶೋ ಆಗಿರ್ಬೋದು, 4 ಶೋಗಳು, ಈ ಥರ ಶೋಗಳು ಇಲ್ಲಿ ಕಾಣ್ತಾಯಿದೆ. ಮೊನ್ನೆ ಭಾನುವಾರ ರೀಸೆಂಟಾಗಿ ನಮ್ಮ ಫ್ರೆಂಡ್ಸ್ ಅವರು ಹೋಗಿ ವಿಸಿಟ್ ಮಾಡಿ ನೋಡಿದಾರೆ, ಅಲ್ಲೂ ಸಹ ಹೇಳ್ತಿದ್ರು ಇನ್ನೂ 25 ದಿನ ಆದರೂ ಸಹ ಇನ್ನೂ 60% ಸೀಟಲ್ಲಿದ್ದಾರೆ, ಇನ್ನೂ ಜನ ಬರ್ತಾಯಿದೆ. ಮಾದೇವ ಚಿತ್ರ ತುಂಬ ಚೆನ್ನಾಗಿದೆ ಅಂತಲೂ ಸಹ ಹೇಳ್ತಾರೆ. ಇಲ್ಲಿ 99% ಇಲ್ಲಿ ಚೆನ್ನಾಗಿದೆ ಚಿತ್ರ. ಯಾರು ನೋಡಿದ್ರು ಸಹ ಇಲ್ಲಿ ಆ ಚಿತ್ರ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ ಹೊರತು ಇಲ್ಲಿ ಯಾವುದೇ ಥರ ಚಿತ್ರ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಒಂಥರ ದೊಡ್ಡ ಹೀರೋ ಥರ ಟಮ್ ಬ್ಯಾಕ್ ಮಾಡಿರುವಂಥ ಒಂದು ನಟ ವಿನೋದ್ ಪ್ರಭಾಕರ್ ಅಂತ ಹೇಳ್ಬೋದು. ನಿಜರು ಅವ್ರಿಗೆ ಇದೊಂಥರ ಫಿಲಮ್ಮು ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಮುಂದೆ ಇದೇ ಥರ ಒಳ್ಳೊಳ್ಳೆ ವಿನೋದ್ ಪ್ರಭಾಕರ್ ಅವರು ಒಳ್ಳೊಳ್ಳೆ ಚಿತ್ರ ಆಯ್ಕೆ ಮಾಡಿ, ಏನು ಟೈಗರ್ ಪ್ರಭಾಕರ್ ನಾವು ನೋಡ್ತಿರುವಂತಹ ಟೈಗರ್ ಪ್ರಭಾಕರ್ ಅವರು ಅದೇ ಥರ ಆ್ಯಕ್ಟಿಂಗ್ ಮಾಡ್ಕೊಂಡು ಇರಲಿ ಅಂತ ನಾವು ಹಾರೈಸ್ತೀವಿ. ಫ್ರೆಂಡ್, ಈ ಸದ್ಯಕ್ಕೆ ಆ ಚಿತ್ರ ಬಗ್ಗೆ ನಾವು ಮಾತಾಡೋದ್ರೆ ನಿಜವಾಗ್ಲೂ ಹಾಡೇ ಆಗಿರ್ಬೋದು, ಹಾಡಲ್ಲಿ ಕೆಲವು ಸನ್ನಿವೇಶಗಳಲ್ಲಿ ನೋಡ್ತಿದ್ರೆ ನಮಗೆ ಫೀಲಿಂಗ್ ಆಗುತ್ತೆ. ಕಾಮಿಡಿ ಆಗಿರ್ಬೋದು, ಕಿಟಿ ಆಗಿರ್ಬೋದು, ಪ್ರತಿಯೊಬ್ಬರು ಆಯಾ ಪಾತ್ರಕ್ಕೆ ಇಲ್ಲಿ ಶಕ್ತಿ ಆಗಿರ್ಬೋದು, ಆಯಾ ಪಾತ್ರಕ್ಕೆಲ್ಲ ಇಲ್ಲಿ ಚೆನ್ನಾಗಿ ಮಾಡಿರುವಂಥ ಒಂದು ಚಿತ್ರ ಅಂತ ಹೇಳ್ಬೋದು. ಸದ್ಯಕ್ಕೆ ಈಗ ಏನು ಸುಮಾರು 6 ಕೋಟಿ ಇಲ್ಲಿ ಈ ಚಿತ್ರ ಗಳಿಕೆ ಮಾಡಿದೆ. ಫ್ರೆಂಡ್, ಇನ್ನು ಸದ್ಯದಲ್ಲೇ ಇನ್ನು ಸುಮಾರು ದಿನ ಹೋದಷ್ಟು ಸಾಕಷ್ಟು ಚೆನ್ನಾಗಿ ಕೋಟಿ ಆಗ್ಬೋದು, ಒಂದು 10 ಕೋಟಿ ಹತ್ತತ್ರ ಇದು ಕಲೆಕ್ಷನ್ ಅನ್ನೋದು ನಮ್ಮ ಹಾರೈಕೆ. ಸದ್ಯಕ್ಕೆ ಈಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮಹಾದೇವ ಏನೇ ಅಪ್ಡೇಟ್ ಬಂದರೆ ಖಂಡಿತವಾಗಿ ನಾನು ಅಪ್ಡೇಟ್ ಕೊಡ್ತೀನಿ ಮಹಾದೇವಿಗೆ ಅಂತ ಹೇಳ್ತಾ.